ನ್ಯೂಸ್ ಪುತ್ತೂರಿನ ಎಲ್ಲ ಗೌರವಾನ್ವಿತ ವೀಕ್ಷಕರಿಗೆ ಬಹಳ ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ ಒಂದು ವಿಶೇಷವಾದಂತಹ ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕಾಗಿ ನಾನು ನಿಮ್ಮ ಮುಂದೆ ಇದ್ದೇನೆ. ಚಂದ್ರನ ಮೇಲೆ ಕಾಲಿಟ್ಟಂತಹ ನೀಲ್ ಆರ್ಮ್ಸ್ಟ್ರಾಂಗ್ ಹೇಳಿದಂತೆ, ನಾನು ಚಂದ್ರನ ಮೇಲೆ ಇಟ್ಟಿರುವಂಥದ್ದು ಒಂದು ಹೆಜ್ಜೆ, ಆದರೆ ಇದು ಮನುಕುಲಕ್ಕೆ ಬಹಳ ದೊಡ್ಡ ಒಂದು ಜಿಗಿತ ಅಂತ. ಯಾಕೆ ನನಗಿದು ನೆನಪಾಗ್ತದೆ ಅಂತ ಹೇಳಿದರೆ, ನಮ್ಮದೇ ಪರಿಸರದ ಹುಡುಗ, ಒಬ್ಬ ಸಾಧಕ ವ್ಯಕ್ತಿ, SRK ladders ಇದರ ಮಾಲಕರಾದಂತಹ ಕೇಶವ ಕಲಾಯಿಗುತ್ತು ಇವರು ಒಂದು ವಿಶೇಷವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಅವರು ಮಾಡಿರುವಂಥ ಸಾಧನೆ ಅದು ಬರಿಯ ಸಾಧನೆ ಅಲ್ಲ, ಅದು ಯುವ ಜನತೆಗೆ ಒಂದು ದೊಡ್ಡ ಸಂದೇಶವನ್ನು ಕೊಡುವಂಥ ಒಂದು ದೊಡ್ಡ ಜಿಗಿತ ಅಂತ ನಾನು ಭಾವಿಸಿಕೊಳ್ತೇನೆ. SRK ladders ಇವತ್ತು ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಾದ್ಯಂತ ಅದು ಹೆಸರನ್ನು ಮಾಡುವಂಥ ಒಂದು ಪರಿಸ್ಥಿತಿಗೆ ಬಂದಿದೆ. ಈ ಹೊತ್ತು 25 ವರ್ಷಗಳನ್ನು ಪೂರೈಸುವಂಥ ಈ ಸಂದರ್ಭದಲ್ಲಿ ಅದರ ರಜತ ಮಹೋತ್ಸವವನ್ನು ಕೂಡ ಆಚರಿಸುವಂಥ ಒಂದು ಯೋಜನೆಯನ್ನು ಅವರು ಹಾಕ್ಕೊಂಡಿದ್ದಾರೆ. ನನಗೆ ಯಾಕೆ SRK ladders ಮತ್ತು SRK ಲ್ಯಾಡರ್ಸ್ನ ಮಾಲಕರಾದಂಥ ಕೇಶವ ಇವರು ಯಾಕೆ ಮುಖ್ಯರಾಗ್ತಾರೆ ಅಂತ ಹೇಳಿದರೆ, ನಮ್ಮಲ್ಲಿ ಎರಡು ವರ್ಗದ ಜನಗಳನ್ನು ಕಾಣ್ತೇವೆ ನಾವು. ಒಂದು ವರ್ಗದ ಜನ ಹೇಗೆ ಅಂತ ಹೇಳಿದರೆ, ನನಗೆ ಅವಕಾಶಗಳಿಲ್ಲ, ನನಗೆ ಸೌಲಭ್ಯಗಳಿಲ್ಲ, ನನಗೆ ಬೆಂಬಲಿಗರಿಲ್ಲ, ನನಗೆ ಪ್ರೋತ್ಸಾಹಕರಿಲ್ಲ, ಇಲ್ಲ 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 ಇಲ್ಲ. ಇನ್ನೊಂದು ವರ್ಗದ ಜನ ಹೇಗೆ ಅಂತ ಹೇಳಿದರೆ, ಅವರು ಇಲ್ಲಗಳನ್ನು ಗಣನೆಗೆ ತಗೊಳ್ಳೋದಿಲ್ಲ, ಏನಿದೆ ಮತ್ತು ಅದನ್ನು ಏನು ಮಾಡ್ಬೋದು, ಅದರಿಂದ ಹೇಗೆ ಪ್ರಯೋಜನವನ್ನು ಪಡಿಬೋದು, ಈ ರೀತಿಯನ್ನು ನೋಡುವಂಥ ಇನ್ನೊಂದು ವರ್ಗದ ಜನ. ಈ ಎರಡು ವರ್ಗಗಳ ಜನರಲ್ಲಿ ನಮ್ಮ ಕೇಶವ ಅಮೇಗುತ್ತು ಕಲಾಯಿಗುತ್ತು ಅವರು ಎರಡನೇ ವರ್ಗಕ್ಕೆ ಸೇರುವವರು. ಅವರಲ್ಲಿ ಇಲ್ಲಗಳನ್ನೆಲ್ಲ ಬಿಟ್ಟು ಹಾಕಿ ಇರುವುದರಲ್ಲಿ ಅವರು ಸಾಧನೆಯನ್ನು ಮಾಡುವಂಥ ಒಂದು ವಿಶೇಷವಾದಂಥ ವ್ಯಕ್ತಿತ್ವವನ್ನು ಹೊಂದಿದವರು. ತಾನು ಬೆಳೆಯುವುದರೊಟ್ಟಿಗೆ ತನ್ನ ಸಂಸ್ಥೆ ಬೆಳಿಬೇಕು, ಖಂಡಿತ ಅದು ಯಾರದ್ದಾದರೂ ಇರುವಂಥದ್ದೇ. ಸಂಸ್ಥೆಯಲ್ಲಿರುವಂಥ ಉದ್ಯೋಗಿಗಳಿಗೂ ಅವಕಾಶ ಸಿಗಬೇಕು, ಅವರೂ ಬೆಳಿಬೇಕು, ಅದು ಖಂಡಿತ, ಅದು ಕೂಡ ಯಾರಿಗಾದರೂ ಇದ್ದದ್ದೇ. ಆದರೆ ಇವರ ವಿಶೇಷತೆ ಅಂತ ಹೇಳಿದರೆ ತನ್ನ ಸುತ್ತಲ ಸಮಾಜ ಕೂಡ ಬೆಳಿಬೇಕು, ಸಮಾಜ ಕೂಡ ಬೆಳಿಬೇಕನ್ನುವಂಥ ಒಂದು ಇರಾದೆಯನ್ನು ಇವರು ಹೊಂದಿದ್ದಾರಲ್ಲ, ಅದು ಖಂಡಿತವಾಗಿ ಯುವಜನರಿಗೆ ಒಂದು ಮಾನವೀಯ ಮೌಲ್ಯಗಳನ್ನು ಕೊಡುವಂತಹ ಒಂದು ಸಂಗತಿ. ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವಲ್ಲ, ಫಿಲಾಂಥ್ರಪಿಕ್ ವ್ಯಾಲ್ಯೂಸ್ ಅಂತ. ಆ ಫಿಲಾಂಥ್ರಪಿಕ್ ವ್ಯಾಲ್ಯೂಸನ್ನು ಕೊಡುವಂತಹ ಒಂದು ಕೆಲಸವನ್ನು ನಮ್ಮ ಕೇಶವರು ಮಾಡ್ತಾ ಇದ್ದಾರೆ. ಬಹಳ ಹಿಂದಿನಿಂದಲೂ ಈ ಕೇಶವರನ್ನು ನಾನು ಬಲ್ಲೆ. ಆದರೆ ವಿಶೇಷವಾಗಿ ಅವರ ಆತ್ಮೀಯವಾದಂಥ ಒಡನಾಟ ನನಗೆ ಸಿಕ್ಕಿದ್ದು ಪುತ್ತೂರಿನಲ್ಲಿ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂಥ ಸಂಸ್ಥೆ ಕಾರ್ಯಾಚರಣೆ ಮಾಡಲಿಕ್ಕೆ ಆರಂಭ ಮಾಡಿದ ನಂತರ.
ಈ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಅದರ ಹೆಸರಿಗೆ ತಕ್ಕ ಹಾಗೆ ಅದು ಸಮರ್ಪಣೆಯನ್ನೇ ಮಾಡ್ತಾ ಇದೆ. ನಾವು 14 ಜನ ಸಮಾನ ಮನಸ್ಕರು ಸೇರಿಕೊಂಡು ಅದರಲ್ಲಿ ವಿಶ್ವಸ್ತ ಮಂಡಳಿ ರಚಿಸಿಕೊಂಡು ಆ ವಿಶ್ವಸ್ತ ಮಂಡಳಿಯಲ್ಲಿ ನಾನೂ ಒಬ್ಬ ವಿಶ್ವಸ್ತನಾಗಿ ನಾನು ದುಡಿತಾ ಇದ್ದೇನೆ. ನಾನು ಯಾಕೆ ಇದನ್ನು ನೆನಪು ಮಾಡಿಕೊಳ್ತೇನೆ ಅಂದರೆ, ಈ ಕೇಶವ ಗೌಡ ಅವರ ಸಾಮಾಜಿಕ ಕಾಳಜಿ, ಸಮಾಜ ಸೇವೆಯ ಮನೋಭಾವನೆಯ ನಿಕಟ ಸಂಪರ್ಕ, ನಿಕಟ ನೋಟ ನನಗೆ ಸಿಕ್ಕಿದ್ದು ನಾನು ಮತ್ತು ಅವರು ಜೊತೆಯಾಗಿ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ದುಡಿಲಿಕ್ಕೆ ಆರಂಭ ಮಾಡಿದ ನಂತರ. ಈ ಟ್ರಸ್ಟ್ನಲ್ಲಿ ಕೂಡ ಅವರೊಬ್ಬ ನಿರ್ದೇಶಕರಾಗಿ ಅತ್ಯಂತ ಕ್ರಿಯಾಶೀಲರಾಗಿ ಮತ್ತು ಅತ್ಯಂತ ಬದ್ಧತೆಯಿಂದ ಅವರು ದುಡಿತಾ ಇದ್ದಾರೆ. ಈ ಟ್ರಸ್ಟ್ನ ಮೂಲಕ ಕೂಡ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡದ್ದನ್ನು ನಾನು ನೋಡಿದ್ದೇನೆ. ಈ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಇದು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಜೊತೆ ಜೊತೆಗೆ ನ್ಯೂಸ್ ಪುತ್ತೂರು ಸಂಸ್ಥೆಯನ್ನು ಕೂಡ ಅದಕ್ಕೆ ಆಶ್ರಯ ನೀಡಿ ಅದನ್ನು ಕೂಡ ಬೆಳೆಸ್ತಾ ಇದೆ. ಈ ರೀತಿಯಲ್ಲಿ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ನಾನು ಮತ್ತು ಅವರು ಜೊತೆಯಾಗಿ ದುಡಿಯುವ ಕಾರಣದಿಂದಾಗಿ ಅತ್ಯಂತ ಹತ್ತಿರದಿಂದ ಅವರ ವ್ಯಕ್ತಿತ್ವವನ್ನು ಬಲ್ಲವನು ನಾನು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಅವರ ಜೀವನವನ್ನು ನಾವು ಗಮನಿಸಿದರೆ ಎಲ್ಲ ಅಡೆತಡೆಗಳನ್ನು ಮೀರಿ, ಅವರ ವೈಯಕ್ತಿಕವಾದಂಥ ಆರೋಗ್ಯ ಸಮಸ್ಯೆಯನ್ನು ಕೂಡ ಮೀರಿ, ಅದು ಮತ್ತು ಆ ಆರೋಗ್ಯ ಸಮಸ್ಯೆಯನ್ನು ಬಹಳ ಚಂದದಲ್ಲಿ ಅವರು ಸ್ವೀಕಾರ ಮಾಡುವಂಥ ರೀತಿ ನೋಡಿದರೆ ಉಂಟಲ್ಲ, ಅವರು ಅದೊಂದು ಏನೂ ಅಲ್ಲ ಅನ್ನುವಂಥ ರೀತಿಯಲ್ಲಿದ್ದಾರೆ. ಅದು ನನಗೆ ಅಡೆತಡೆಯೇ ಅಲ್ಲ ಅಂತ ಹೇಳುವಂಥ ರೀತಿಯಲ್ಲಿದ್ದಾರೆ. ಆ ರೀತಿಯಲ್ಲಿ ಒಂದು ಮನೋಭಾವನೆಯನ್ನು ರೂಢಿಸಿಕೊಂಡು ಛಲ ಬಿಡದ ತ್ರಿವಿಕ್ರಮನ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ಅವರು ನುಗ್ಗಿ ಮುನ್ನುಗ್ಗಿ ಒಂದು ಸಾಧನೆಯನ್ನು ಮಾಡಿದ್ದುಂಟಲ್ಲ. ಸ್ವತಃ ಒಬ್ಬ ಶ್ರಮಿಕನಾಗಿ, ಒಬ್ಬ ಕೈಗಾರಿಕೆಯನ್ನು ಸ್ಥಾಪಿಸುವುದರ ಜೊತೆಗೆ ಸ್ವತಃ ಒಬ್ಬ ಶ್ರಮಿಕನಾಗಿ ದುಡಿದು ಅದರ ಜೊತೆಗೆ ಅವರು ಇತರರನ್ನು ಬೆಳೆಸುವುದು, ಜೊತೆಗೆ ಕೃಷಿಕರ ಒಂದು ಕಷ್ಟಗಳನ್ನು ಅರಿತುಕೊಂಡು ಅದಕ್ಕೆ ಬೇಕಾದಂಥ ಪರಿಕರಗಳನ್ನು ಮಾಡುವಂಥದ್ದು, ಅವರ ಕ್ರಿಯೇಟಿವಿಟಿ, ಅವರ ಸೃಷ್ಟಿಶೀಲತೆ, ಅವರ ಸೃಜನಶೀಲತೆ ಇದೆಯಲ್ಲ, ಅದಕ್ಕೆ ನಾವು ಸಲಾಂ ಹೇಳಲೇಬೇಕು. ಇಂತಹ ಒಂದು ವಿಶೇಷ ಸಾಧಕರಾದಂತಹ ಕೇಶವ ಅಮೈಗುತ್ತು ಕಲಾಯಿಗುತ್ತು ಅವರು ಇವತ್ತು ಅವರ ತನ್ನ ಸಂಸ್ಥೆಯ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದಾರೆ. 25ನೇ ತಾರೀಕಿಗೆ ಒಂದು ವಿಶೇಷವಾದಂತಹ ಸುಮಾರು 10 ಗಂಟೆಗಳ ಕಾಲದ ನಿರಂತರವಾದಂತಹ ಒಂದು ಮ್ಯಾರಥಾನ್ ಮಾದರಿಯ ಪ್ರೋಗ್ರಾಮ್ ಕಾರ್ಯಕ್ರಮಗಳನ್ನು ಅವರು ಹಾಕ್ಕೊಂಡಿದ್ದಾರೆ. ಖಂಡಿತವಾಗಿ ನಾವು ಅದರಲ್ಲಿ ಭಾಗವಹಿಸಬೇಕು, ನಮ್ಮ ಭಾಗವಹಿಸುವಿಕೆಯೇ ಅವರಿಗೊಂದು ಸ್ಫೂರ್ತಿ ಆಗಬೇಕು ಅಂತ ಹೇಳ್ತಾ 25ನೇ ತಾರೀಕಿನಂದು ಕೊಯ್ಲದ ಅವರ ಕಲಾಯಿಗುತ್ತು ಮನೆಯ ವಠಾರದಲ್ಲಿ ನಡೆಯುವಂತಹ ಬೃಹತ್ ಜನಸ್ತೋಮದ ಎದುರು ನಡೆಯುವಂತಹ ಆ ರಜತ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗುವನಿದ್ದೇನೆ. ನೀವು ಬನ್ನಿ, ಭಾಗಿಯಾಗೋಣ, ಅಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ವಂದನೆಗಳು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.